ಅದ್ಭುತ, ಅದ್ಭುತ. ಈ ಪ್ರದರ್ಶನ ಹೊಗಳಲಿಕ್ಕೆ ಸ್ವತಃ ರಾಜ್ಕುಮಾರ್ ಅವರೇ ಬರ್ತಾ ಇದ್ದಾರೆ. ನೋಡಿ ಈಗ ಅವ್ರ ಶಬ್ದದಲ್ಲೇ ಕೇಳಿ ಅದು ಹೇಗಿದೆ, ಹೇಗನ್ನಿಸ್ತು ಅವರಿಗೆ ಅಂತ.
ಆ? ಆ? ಆಹಾ, ಇಲ್ಲಿ ಸೇರಿರ್ತಕ್ಕಂತಹ ಕನ್ನಡ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಆ? ಆಹಾ. ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಬಹಳ ಆನಂದ ಆಗುತ್ತೆ, ಬಹಳ ಆನಂದ. ನನ್ನ ಒಂದು ಗೀತೆಗೆ ನೃತ್ಯ ಮಾಡಿದ್ರು. ಬಹಳ ಚೆನ್ನಾಗಿತ್ತು, ಬಹಳ ಚೆನ್ನಾಗಿತ್ತು. ಇದೇ ರೀತಿ ಬಹಳ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಬರಲಿ. ಹಾಲೆಂಡಲ್ಲಿ ನೀವೆಲ್ಲ ಸೇರಿದ್ದೀರಾ, ನೃತ್ಯಗಳು ಮಾಡ್ತಾ ಇದ್ದೀರಾ, ಗೀತೆಗಳು ಹೇಳ್ತಾ ಇದ್ದೀರಾ. ಹೀಗೆ ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ. ಬರ್ತೀನಿ. ಮುಂದಿನ ಕಾರ್ಯಕ್ರಮ ಚಂದ್ರವರೇ ಏನು?